ಇದು ನಾವೇ ಡಿಸೈನ್ ಮಾಡಿದ್ವಿ ಅವರಿಗೋಸ್ಕರ ಅಂತ, because ಫಿನಾಲೆಗೆ ಬರ್ತಾರೆ ಅನ್ನೋ ಫುಲ್ ಕಾನ್ಫಿಡೆಂಟ್ ಅಲ್ಲಿ ಫಿನಾಲೆಗೆ ಅಂತ ಮಾಡಿದ್ವಿ. ಇದು ಬಂದು ಪಿಕಾಕ್ ಕಾನ್ಸೆಪ್ಟಿಗೆ ಮಾಡಿರೋದು ನಾವು. ಪಿಕಾಕ್ ಕಂಪ್ಲೀಟ್ ಎಂಬ್ರಾಯ್ಡ್ರಿ ಮಾಡಿದೀವಿ. ಇದು ಬಂದು copper tissue silk actually. This is a pure silk saree, completely kundan zardozi and beads work. So ಇದು ಬಾಜು ಬಂದಿ ಡಿಸೈನ್ ಆಕ್ಚುಲಿ, ಅದೇ ನೀವು ಒಂಕಿ ಅಂತ ಹೇಳ್ತೀರಲ್ವಾ, ಆ ಡಿಸೈನ್ ನ ನಾವು ಎಂಬ್ರಾಯ್ಡ್ರಿನಲ್ಲಿ ಶೋಕೇಸ್ ಮಾಡಿದ್ದೀವಿ. ಇದು ಬಂದು ಗ್ರೀನ್ ಅಂಡ್ ರೆಡ್ ಕಾಂಬಿನೇಷನ್ ತಗೊಂಡಿರೋ saree blouses, simple neck line work and more over ಇದರಲ್ಲಿ ಏನ್ ಬಾರ್ಡರ್ ಇದೆಯೋ ಆ ಬಾರ್ಡರ್ನ ಸೇಮ್ ಡಿಸೈನ್ ನ ಇಲ್ಲಿ ನಾವು ಹೈಲೈಟ್ ಮಾಡಿದೀವಿ. ಈ ಏಜಿನ ಮಕ್ಕಳಿಗೆ ಅವ್ರು ಹೇಗೆ ಹಾಕಿದ್ರು ಕ್ಯಾರಿ ಮಾಡ್ತಾರೆ, because ಇವಾಗದ ಮಕ್ಕಳಿಗೆ ಆ ಬ್ಯೂಟಿ ಸೆನ್ಸ್ ಅನ್ನೋದು ಮಕ್ಳಿದ್ ಬೇಕಾದ್ರೆ ಬಂದ್ಬಿಟ್ಟಿರುತ್ತೆ.